ಅಧ್ಯಕ್ಷರೇ, ಶ್ರೀ ಎಚ್ ಕೆ ಪಾಟೀಲ್ ಅವರು ಅತ್ಯಂತ ಸದನದ ಗೌರವಾನ್ವಿತ ಸದಸ್ಯರು, ನಮ್ಗೆಲ್ಲರಿಗೂ ಹಿರಿಯರು. ಆದ್ರೆ ಈ ಸರ್ತೆ ವಿಧಾನಸಭೆಯಲ್ಲಿ ನಾನು ನೋಡ್ತಾ ಇದ್ದೆ, ಮೊನ್ನೆ ಸ್ಪೀಕರ್ ಬಂದಿದ್ರು. ಸ್ಪೀಕರ್ ಮಾತನಾಡಿ ಅವ್ರು ಹೋಗ್ಬೇಕಾರ ಒಂದ್ ರೀತಿ ಹದಿನಾರು ವರ್ಷದ ಹುಡುಗರು ಹೆಂಗ ಕುಣಿತಾರಲ್ಲ, ಒಮ್ಮೆಲೆಗೆ ಜಿಗಿತಾರ, ಆ ರೀತಿ ನಮ್ಮ ಎಚ್ ಕೆ ಪಾಟೀಲ್ರು ಒಮ್ಮಿಂದ ಒಮ್ಮೆಲೆಗೆ ಚೇರ್ದಲ್ಲಿ ಎದ್ದು ನಿಂತು, ನಾನು ಆ ಶಬ್ದ ಯೂಸ್ ಮಾಡಬಾರ್ದು, ಕುಣಿತಾರಂಥದ್ದು, ಚೇರ್ ಮೇಲೆ ಒಮ್ಮಿಂದ ಒಮ್ಮೆಲೆಗೆ ಎದ್ದು ನಿಂತು ಗವರ್ನರಿಗೆ ಅಪಮಾನ ಮಾಡುವಂತ ಕೆಲಸ ಮಾಡಿದ್ರು. ಇವತ್ತು ರಾಜ್ಯಪಾಲರು ಗವರ್ನರ್ ಅಂತಂದ್ರೆ ಅವರೊಬ್ಬರು ವ್ಯಕ್ತಿ ಅಲ್ಲ, ಅವರು ಅದೊಂದು ಸಂವಿಧಾನಿಕ ಹುದ್ದೆ, ಸಂವಿಧಾನಿಕ ಸ್ಥಾನಮಾನ. ನಮ್ಮ ದೇಶದ ಸಂವಿಧಾನದ ಪ್ರಕಾರ ನಿರ್ಧಾರವಾದ ಒಂದು ಸ್ಥಾನ. ಅದಕ್ಕೇನು ಗೌರವ ಕೊಡೋದಿತ್ತಲ್ಲ, ಅದಕ್ಕೆ ಆ ಗೌರವ ಕೊಡಲೇಬೇಕಾಗುತ್ತೆ ಆ ಸ್ಥಾನಕ್ಕೆ, ಆ ಪೋಸ್ಟಿಗೆ, ಗವರ್ನರ್ ಪೊಸಿಷನ್ನಿಗೆ. ಆದ್ರೆ ಆ ಪೊಸಿಷನ್ನಿಗೆ ಅಗೌರವ ಆಗುವಂಗ ಶ್ರೀ ಎಚ್ ಕೆ ಪಾಟೀಲ್ರು ಅವತ್ತಿನ ದಿನ ಕಾನೂನು ಮಂತ್ರಿಗಳಾಗಿ ನಡ್ಕೊಂಡ್ರ ಅಂತೇಳಿ ನಮ್ಗೆಲ್ಲರಿಗೂ ಭಾವನೆ. ಅದು ಒಂದು ತಪ್ಪಾಗಿದೆ ಏನಪ್ಪಾ ಅಂತಂದ್ರೆ, ಅವ್ರಿಗೆ ಯಾಕೆ ಪ್ರೆಷರ್ದಾಗ ಅದಾರ, ಯಾವ ಪ್ರೆಷರ್ದಲ್ಲಿ ಅದಾರೋ, ಅವ್ರ ಪರ್ಫಾರ್ಮೆನ್ಸ್ ಪ್ರೆಷರ್ ಏನಿದೆ ಅವ್ರಿಗೆ ಗೊತ್ತಿಲ್ಲ ನಮಗೆ. ಆದ್ರೆ ಯುವ ಇವತ್ತಿಗೂ ಕೂಡ ಅದೇ ರೀತಿಯ ಮಿಸ್ಟೇಕನ್ನು ಅವರು ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ಸುರೇಶ್ ಕುಮಾರ್ ಅವರು ಹೇಳ್ದಂಗ ಮೇಲ್ಮನೆಯ ಸಭಾಪತಿಗಳ ಹೆಸರನ್ನ ಉಲ್ಲೇಖ ಮಾಡಿದ್ರು. ಅದು ಉಲ್ಲೇಖ ಮಾಡುವ ಅವಶ್ಯಕತೆ ಇದ್ದಿದ್ದಿಲ್ಲ. ಆ ಅವ್ರ ಅವ್ರನ್ನ ಅನಾವಶ್ಯಕವಾಗಿ ಇಲ್ಲಿ ತೊಗೊಂಡ್ಬಂದ್ರು. ಈಗ ಅವ್ರಲ್ಲೇ ಸಭೆಯಲ್ಲಿ ಅವ್ರು ಹೇಳಿದ್ರು, ಇಲ್ಲ ನಾ ಹಂಗೆ ಹೇಳೇ ಇಲ್ಲ ಅಂತ ಹೇಳಿ. ಅದಕ್ಕೆ ಇವ್ರೇನು ಉತ್ತರ ಕೊಡ್ತಾರೋ, ಅದಕ್ಕೆ ಹೆಂಗ್ ಕ್ಷಮಾಪಣೆ ಕೇಳ್ತಾರೋ, ಆ ಸದನಕ್ಕೆ ಈ ಸದನಕ್ಕೆ ಎರಡು ನಾವು ನೋಡೋಣ. ಆ ನಾರಾಯಣ ಸ್ವಾಮಿ ಅವ್ರ ಹೆಸರನ್ನು ಉಲ್ಲೇಖಿಸಿದ್ರು. ನಾರಾಯಣ ಸ್ವಾಮಿ ಕೂಡ, ಚಲವಾದಿ ನಾರಾಯಣ ಸ್ವಾಮಿ ಅವರು ಕೂಡ ನಾವು ಹಾಗೆ ಮಾತಾಡಿಲ್ಲ ಅಂತ ಹೇಳಿದ್ರು. ಅದಕ್ಕ ಮಾನ್ಯ ಕಾನೂನು ಸಚಿವರು ಏನು ಅದಕ್ಕ ತಮ್ಮ ಪೊಸಿಷನ್ ಏನ್ ಕ್ಲಾರಿಫೈ ಮಾಡ್ತಾರೋ, ಯಾವ ರೀತಿ ಅದಕ್ಕ ಕ್ಷಮಾಪಣೆ, ಯಾರ್ದು ಕ್ಷಮಾಪಣೆ ಕೇಳ್ತಾರೋ ನಾವು ನೋಡ್ಬೇಕಾಯ್ತು. ಅದಷ್ಟಲ್ದ ಮಾತಾಡ್ತಾ ಮಾತಾಡ್ತಾ ಮೊನ್ನೆ ಮತ್ತು ಇವತ್ತು ಮತ್ತು ಹೋಮ್ ಮಿನಿಸ್ಟ್ರಿಂದ ಹೋಮ್ ಮಿನಿಸ್ಟ್ರಿಂದ ಗವರ್ನರಿಗೆ ಫೋನ್ ಬ ಫೋನ್ ಬಂದಿದೆ ಅಂತ ಹೇಳ್ತಾರೆ. ಹೆಂಗ ಹಿಂಗ ಹೇಳ್ತಾರೆ ಅಂದ್ರೆ, ಇವ್ರಿಗೆ ಸ್ವಲ್ಪ ಕಾನೂನು ಮಂತ್ರಿಗಳಾದವ್ರಿಗೆ ತಾವು ಏನ್ ಮಾತಾಡ್ಬೇಕಂತೇಳಿ ಸ್ವಲ್ಪ ಬ್ಯಾಲೆನ್ಸ್ ಇಟ್ಕೊಂಡು ಮಾತಾಡ್ಬೇಕಲ್ಲ. ಇವತ್ತೈತಲ್ಲ ಇಷ್ಟು ದೊಡ್ಡ ಪೋ ಸಂವಿಧಾನಿಕ ಪೋಸ್ಟ್ ಅದು. ಆ ಸಂವಿಧಾನಿಕ ಪೋಸ್ಟ್ಗೆ ಆ ಪೋಸ್ಟ್ ಇದ್ದ ನೀವು ಟೆಲಿಫೋನ್ ಟ್ಯಾಪ್ ಮಾಡ್ತೀರಂತಂದ್ರ ಇವತ್ತು ಮಾತು ಮಾತಿಗೆ ಫೆಡರಲ್ ಸ್ಟ್ರಕ್ಚರ್ ಬಗ್ಗೆ ಮಾತಾಡ್ತೀರಿ. ಫೆಡರಲ್ ಸ್ಟ್ರಕ್ಚರ್ ಬಗ್ಗೆ ಮಾತಾಡೋದು ಇವತ್ತು ಇದು ಫೆಡರಲ್ ಪ್ರಾಬ್ಲಮ್ ಕ್ರಿಯೇಟ್ ಮಾಡೋದಿಲ್ಲ ನೀವು ಈ ಟೈಪ್ ಮಾಡೋದ್ರಿಂದ. ಗವರ್ನರ್ದು ಫೋನ್ ಟ್ಯಾಪ್ ಮಾಡ್ತೀರಂತಂದ್ರ ಇದಕ್ಕೆ ಉತ್ತರದಾಯ್ತು ಯಾರ್ದು? ಮುಖ್ಯಮಂತ್ರಿಗಳು ಒಂದ್ಸ ಉತ್ತರ ಕೊಡಬೇಕು ಇದಕ್ಕೆ. ನೀವು ಏನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀರಿ ಫೋನ್ ಟ್ಯಾಪ್ ಮಾಡಕ? ಯಾವ ಆಧಾರದ ಮೇಲೆ ಕಾನೂನು ಸಚಿವರು ಒಂದಲ್ಲ ಎರಡು ಸರ್ತಿ ಹೇಳ್ತಾರೆ ಗವರ್ನರಿಗೆ ಹೋಮ್ ಮಿನಿಸ್ಟರಿಂದ ಫೋನ್ ಬಂದಿದೆ ಅಂತ ಹೇಳಿ? ಮುಖ್ಯಮಂತ್ರಿಗೆ ನೀವು ಪರ್ಮಿಷನ್ ಕೊಟ್ಟಿದ್ರೆ ಹೇಳ್ರಿ, ಯಾವ ಇದ್ರ ಪ್ರಕಾರ ನೀವು ಪರ್ಮಿಷನ್ ಕೊಟ್ಟಿದ್ದೀರಾ? ಯಾವ ಕಾನೂನಿನ ಪ್ರಕಾರ ಪರ್ಮಿಷನ್ ಕೊಟ್ಟಿದ್ದೀರಾ?
ನಾವು ನಾನು.